ಏನು ಪ್ರೆಗ್ನೆನ್ಸಿ ಟೈಮ್ ಅನ್ನೋದು ಏನಿರುತ್ತೆ, ಆ್ಯಕ್ಚುಲಿ ಅದು ನಮ್ಮ ಟೈಮು. ಆದಷ್ಟು ಎಂಜಾಯ್ ಮಾಡಿ. ಜಸ್ಟ್ ಹಾಯ್ ಬಾಯ್ ಅನ್ನೋ ಫೀಲಿಂಗ್ ಇದೆ ಎಲ್ಲರೂ ರಿಲೇಷನ್ಶಿಪ್ಪಲ್ಲಿ. ಸೆಕೆಂಡ್ ಬೇಬಿ ಮಾಡ್ಕೊಳ್ಳೋಕೆ ಫಿನಾನ್ಷಿಯಲಿ ಸ್ಟೇಬಲ್ ಇದೀವಾ ಅನ್ಸ್ಬೋದು ಅಥವಾ ಪಾಪು ಆಗದೇನೆ ಇರ್ಬೋದು. So this is called bonding ಅನಿಸ್ತು ನನಗೆ. ಇತ್ತು my present age is ಬಂದು ಸೆಕೆಂಡ್ ಬೇಬಿಗೂ ಮತ್ತು ಫಸ್ಟ್ ಬೇಬಿಗೂ ಟೈಮ್ ಗ್ಯಾಪ್ ಎಷ್ಟಿರಬೇಕು ಅಂತ. ಬಟ್ 1.5 ವರ್ಷಕ್ಕೇ Baby conceive ಆದರೆ ಫೀಡಿಂಗ್ ಮಾಡ್ಬೋದಾ ಅಂತ, ಹಾಲು ಕೆಡುತ್ತೆ ಕುಡಿಸ್ಬಾರ್ದು ಅಂತ, ಅಥವಾ ಸೆಕೆಂಡ್ ಬೇಬಿಗೆ ಡಾಕ್ಟರ್ನ ನಾವು ಚೇಂಜ್ ಮಾಡ್ಬೋದಾ, ಅದು ಬಿಗ್ ಹಾಸ್ಪಿಟಲ್ಲ ಸ್ಮಾಲ್ ಹಾಸ್ಪಿಟಲ್ಲ ಅಂತ. ಟ್ರೀಟ್ಮೆಂಟು ಚೆನ್ನಾಗಿರಬೇಕು, ಪ್ಲಸ್ ನನಗೆ ಕ್ಲೆನ್ಲಿನೆಸ್ಸು ಇಂಪಾರ್ಟೆಂಟು. ಬೇಬಿ ಸುತ್ತ ನೀರು ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಪವರ್ಫುಲ್ ಮಂತ್ರ ಕೇಳಿದೆ ಆ್ಯಂಡ್ ಚೀನೀಸ್ ಚಾರ್ಟ್ ಕೂಡ ರೆಫರ್ ಮಾಡಿದೆ. ಆ ಚಾರ್ಟ್ನ ಹೇಗೆ ನೋಡೋದು ಅಂತಲೂ. ಹಾಯ್ ಎಲ್ರಿಗೂ, welcome back to our YouTube channel. First of all ಎಲ್ರಿಗೂ ತುಂಬ thank you. ಯಾಕಂದರೆ ನನ್ನ ಪ್ರೆಗ್ನೆನ್ಸಿ ರಿವೀಲ್ ವೀಡಿಯೋ ಮಾಡಿದಾಗಿಂದ ಎಷ್ಟು ವಿಶಸ್ ಬರ್ತಾ ಇದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅಷ್ಟು ಜನಕ್ಕೆ ರೀಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೂ ತುಂಬ ಜನ ಪರ್ಸ್ನಲ್ ಆಗಿ ಅಥವಾ ಕಮೆಂಟ್ಸಲ್ಲಿ ತುಂಬ ಜನ ವಿಶ್ ಮಾಡಿದ್ದೀರಾ, ಅವ್ರಿಗೆಲ್ಲ ತುಂಬಾ thank you. ಈಗ ಜಸ್ಟ್ ಹಾಯ್ ಬಾಯ್ ಅನ್ನೋ ಫೀಲಿಂಗ್ ಇದೆ ಎಲ್ಲರೂ ರಿಲೇಷನ್ಶಿಪ್ಪಲ್ಲಿ. ಸೊ ನನಗೆ ರಿಯಲ್ ಬಾಂಡಿಂಗ್ ಅಂದರೆ ಏನು ಅಂತ ಆ್ಯಕ್ಚುಲಿ ನಿಮ್ಮ ಕೈಂಡ್ ಆ್ಯಂಡ್ ಲವ್ ಕನ್ಸರ್ನ್ ಇರುವಂಥ ವಿಶಸಲ್ಲಿ ನಂಗೆ ಅರ್ಥ ಆಯಿತು. So this is called bonding ಅನಿಸ್ತು ನನಗೆ. ತುಂಬ ಜನ ವಿಶಸ್ ಮಾಡೋದ್ರ ಜೊತೆಗೆ ತುಂಬಾ ಕ್ವಶನ್ಸ್ ಕೂಡ ಕೇಳಿದ್ದೀರಾ. ಅದರಲ್ಲಿ ರಿಪೀಟೆಡ್ ಕ್ವಶನ್ಸ್ನ ನಾನು ಸ್ವಲ್ಪ ಲಿಸ್ಟ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಫಸ್ಟ್ ಕ್ವಶನ್ ಬಂದು ಸೆಕೆಂಡ್ ಬೇಬಿ ಆಗಬೇಕಾದ್ರೆ ನಿಮಗೆ ಏಜ್ ಎಷ್ಟು ಅಂತ ಕೇಳಿದ್ದೀರಾ. ಸೊ ನನಗೆ ಫಸ್ಟ್ ಬೇಬಿ ಆದಾಗ 27 ಇಯರ್ಸ್ ಕಂಪ್ಲೀಟ್ ಆಗಿತ್ತು. My present age is now is 29. So ಫೆಬ್ಗೆ ನನಗೆ 29 ಕಂಪ್ಲೀಟ್ ಆಗಿ ಬೇಬಿ ಬರ್ತಾ ಆಗೋಷ್ಟರಲ್ಲಿ 29 ಕಂಪ್ಲೀಟ್ ಆಗಿ 30 ಇಯರ್ಸ್ ಬಿದ್ದಿರುತ್ತೆ. ಸೊ ಆ್ಯಕ್ಚುಲಿ ನನಗೆ 30 ಇಯರ್ಸ್ ತುಂಬಾ ಲೇಟ್ ಆಯಿತು ಅನಿಸುತ್ತೆ. ಯಾಕೆ ಅಂದರೆ ಪಾಪನ ನೋಡ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಅಲ್ಲ, ತುಂಬಾ ಕಷ್ಟ. ಅವ್ರ ಎನರ್ಜಿ ಲೆವೆಲ್ನ ನಮ್ಮ ಎನರ್ಜಿ ಲೆವೆಲ್ಗೆ ಮ್ಯಾಚ್ ಮಾಡ್ಕೊಳ್ಳೋಕೆ ಆಗಲ್ಲ. ತುಂಬಾ ಎನರ್ಜೆಟಿಕ್ ಆಗಿರ್ತಾರೆ ಅವರು. ಅವ್ರು ಮಲಗ್ದಾಗ ಮಾತ್ರ ನಾವು ರೆಸ್ಟ್ ಮಾಡೋಕ್ಕೆ ಸಾಧ್ಯ. ಸೊ ನೆಕ್ಸ್ಟ್ ಕ್ವಶನ್ ಬಂದು ಸೆಕೆಂಡ್ ಬೇಬಿಗೂ ಮತ್ತು ಫಸ್ಟ್ ಬೇಬಿಗೂ ಟೈಮ್ ಗ್ಯಾಪ್ ಎಷ್ಟಿರಬೇಕು ಅಂತ. ಸೊ ಅದರಲ್ಲಿ ನಮ್ಗೆ ಡಾಕ್ಟರ್ ಹೇಳಿರೋ ಪ್ರಕಾರ ಮಿನಿಮಮ್ 18 ಮಂತ್ಸ್, ಅಂದರೆ 1.5 ವರ್ಷದಿಂದ 2 ವರ್ಷ ಮಿನಿಮಮ್ ಟೈಮ್ ಗ್ಯಾಪ್ ಇರಬೇಕು. ನಾರ್ಮಲ್ C-ಸೆಕ್ಷನ್ ಆಗಲಿ ಅಥವಾ ನಾರ್ಮಲ್ ಡೆಲಿವರಿ ಆಗಲಿ ಅಷ್ಟು ಗ್ಯಾಪ್ ಇರಲೇಬೇಕು. Because ಯಾಕಂದರೆ ನಾವು ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಿರಬೇಕು ಆ್ಯಸ್ ಎ ಮದರ್ ಆಗಿ. ಸೊ ಮಿನಿಮಮ್ 18 ಮಂತ್ಸ್ ಗ್ಯಾಪ್ ಇರಬೇಕು. ಆ್ಯಂಡ್ ಮೋರ್ ಓವರ್ ಫಸ್ಟ್ ನೀವು ಚೆಕಪ್ಗೆ ಹೋದಾಗ ಡಾಕ್ಟರ್ ಕೇಳೇ ಕೇಳ್ತಾರೆ, ನೀವು ಓಕೆನಾ, ನೀವು ಸ್ಟ್ರಾಂಗ್ ಆಗಿದ್ದೀರಾ ಅಂತ. ಅವ್ರಿಗೂ ಗೊತ್ತಾಗುತ್ತೆ ನೀವು strong enough, okay you can go for the second baby ಅಂತ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು 2 ಇಯರ್ಸ್ವರೆಗೂ ಫೀಡಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಬಟ್ 1.5 ವರ್ಷಕ್ಕೇ Baby conceive ಆದರೆ ಫೀಡಿಂಗ್ ಮಾಡ್ಬೋದಾ ಅಂತ. ಎಸ್, ಇದು ಆ್ಯಕ್ಚುಲಿ ಬಿಗ್ ಕನ್ಫ್ಯೂಸಿಂಗ್ ಕ್ವಶನ್ ಇದು. ಆ್ಯಕ್ಚುಲಿ ಡಾಕ್ಟರ್ ಹೇಳೋದಕ್ಕಿಂತ ಮುಂಚೆ ನಮ್ಮ ಸುತ್ತಮುತ್ತ ಇರೋರು ಏನು ಹೇಳ್ತಾರೆ ಅಂದರೆ, if in case baby conceive ಆದರೆ ಹಾಲು ಕೆಡುತ್ತೆ, ಕುಡಿಸ್ಬಾರ್ದು ಅಂತ. ಸೊ ನಾನು ಇದನ್ನು ಡಾಕ್ಟರ್ನೇ ಡೈರೆಕ್ಟಾಗಿ ಕೇಳಿದೆ.
ಡಾಕ್ಟರ್ ಹೇಳಿದ್ರು, no matter you are pregnant or not, ನೀವು ಫೀಡಿಂಗ್ನ ಕಂಟಿನ್ಯೂ ಮಾಡ್ಬೋದು ಅಂತ. ಯಾಕಂದರೆ ನನ್ನ ಮಗನಿಗೆ ನಾನು 18 ಮಂತ್ಸ್ಗೆ ಫೀಡಿಂಗ್ ಸ್ಟಾಪ್ ಮಾಡಿದೆ. ಸೊ ಅವನು ಬೇರೆ ಫುಡ್ಸ್ ತಿಂತಾ ಇರಲಿಲ್ಲ. ಸೊ ಹಾಲು ಸ್ಟಾಪ್ ಮಾಡಿದ್ರೆ ಅವ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂತ. ಆ್ಯಸ್ ಯೂಶ್ವಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಇವಾಗ. ಸೊ ನೀವು ಕಂಟಿನ್ಯೂ ಮಾಡ್ಬೋದು, ಆರ್ ಎಲ್ಸ್ ಸಾಕು ಅಂದರೆ ಸ್ಟಾಪ್ ಕೂಡ ಮಾಡ್ಬೋದು. ಬಟ್ ಆ್ಯಸ್ ಪರ್ ರೂಲ್ಸ್ 2 ಇಯರ್ಸ್ವರೆಗೂ ಫೀಡಿಂಗ್ ಮಾಡಬೇಕು. ನೀವು ನೆಕ್ಸ್ಟ್ ಕ್ವಶನ್ ಬಂದು, ಫಸ್ಟ್ ಬೇಬಿ ಡಾಕ್ಟರ್ನೇ ಕನ್ಸಲ್ಟ್ ಮಾಡಬೇಕಾ ಅಥವಾ ಸೆಕೆಂಡ್ ಬೇಬಿಗೆ ಡಾಕ್ಟರ್ನ ನಾವು ಚೇಂಜ್ ಮಾಡ್ಬೋದಾ, ಅಂದರೆ ಆರ್ ಎಲ್ಸ್ ಹಾಸ್ಪಿಟಲ್ನ ಚೇಂಜ್ ಮಾಡ್ಬೋದಾ ಅಂತ ಅಂದರೆ, again it's your comfortable. ನೀವು ಯಾವ ಪ್ಲೇಸಲ್ಲಿ ಇರ್ತೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಒಬ್ಬರು ಪ್ಲೇಸಸ್ನ ಚೇಂಜ್ ಮಾಡಿರ್ತೀರಾ, ಬೇರೆ ಊರಿಗೆ ಹೋಗಿರ್ತೀರಾ, ಅಂಥವರೆಲ್ಲ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೇಬೋದು. ಬಟ್ ನನ್ನ ಒಪಿನಿಯನ್ ಏನಂದರೆ, ನೀವು ಫಸ್ಟ್ ಬೇಬಿ ಡಾಕ್ಟರ್ ಯಾರು ತೋರಿಸಿರ್ತೀರ ಅವ್ರಿಗೆ ತೋರಿಸೋದು ಒಳ್ಳೆಯದು. ಯಾಕಂದರೆ ನಮ್ಮ ಹಿಸ್ಟ್ರಿ ಅವ್ರಿಗೆ ಗೊತ್ತಿರುತ್ತೆ. ನಮಗೆ ಫಸ್ಟ್ ಬೇಬಿನ ಟೈಮಲ್ಲಿ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿತ್ತು, ಈ ಥರ ಇತ್ತು ಅಂತ ಅವ್ರು ಇನ್ ಕೇಸ್ ಮರ್ತೋಗಿದ್ರು ನಾವು ಒಂದ್ಸಲಿ ಹೇಳಿದಾಗ ಅವ್ರಿಗೆ ನೆನಪಾಗುತ್ತೆ. ಸೊ ನಮಗೆ ಹೇಗೆ ಬೇಕೋ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಬೆಟರ್ ನೀವು ಫಸ್ಟ್ ಯಾರನ್ನ ಕನ್ಸಲ್ಟ್ ಮಾಡಿರ್ತೀರೋ ಅವ್ರನ್ನೇ ಕನ್ಸಲ್ಟ್ ಮಾಡಿ. ಸೊ ಬಿಗ್ ಹಾಸ್ಪಿಟಲ್ನ ನೆಕ್ಸ್ಟ್ ಕ್ವಶನ್ ಬಂದು, ಬಿಗ್ ಹಾಸ್ಪಿಟಲ್ಲ ಸ್ಮಾಲ್ ಹಾಸ್ಪಿಟಲ್ಲ ಅಂತ. ಅದು ಇದಕ್ಕೆ ನಾವು ಆನ್ಸರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಆ್ಯಕ್ಚುಲಿ ಇದು ಬಂದು ಅವ್ರವ್ರ ಫಿನಾನ್ಷಿಯಲ್ ಸ್ಟೇಟಸ್ ತಕ್ಕನಾಗೆ ಅವ್ರವ್ರ ಹಾಸ್ಪಿಟಲ್ನ ಚೂಸ್ ಮಾಡ್ಕೊತಾರೆ. ನನ್ನ ಒಪಿನಿಯನ್ ಬಂದು ಟ್ರೀಟ್ಮೆಂಟು ಎಲ್ಲೋದ್ರೂ ಸೇಮೆ. ಸೊ ನಿಮಗೆ ಅಮೆನಿಟೀಸ್ ಚೇಂಜ್ ಆಗ್ಬೋದು, ನಿಮ್ಮನ್ನ ಟ್ರೀಟ್ ಮಾಡೋ ಲೆವೆಲ್ ಬೇರೆ ಥರ ಇರ್ಬೋದು, ಕ್ಲೆನ್ಲಿನೆಸ್ ಇರ್ಬೋದು, ಅದು ಮಾತ್ರ ಚೇಂಜಸ್ ಆಗುತ್ತೆ. ನಿಮಗೆ ಬಿಗ್ ಹಾಸ್ಪಿಟಲಲ್ಲಿ ಹೋದರೆ ನಿಮಗೆ ಆ್ಯಸ್ ಯೂಶುವಲ್ ಗರ್ಲ್ ಬೇಬಿ ಆದಾಗ pink colour decoration, boy baby ಆದಾಗ ಬ್ಲೂ ಡೆಕೋರೇಷನ್ ಮಾಡ್ತಾರೆ. ಮತ್ತು ಕ್ಲೆನ್ಲಿನೆಸ್ ಇರುತ್ತೆ, ನಿಮಗೆ ಸಪ್ರೇಟಾಗಿ ದೊಡ್ಡ ಹಾಲ್ ಕೊಡ್ತಾರೆ, ದೊಡ್ಡ ರೂಮ್ ಕೊಡ್ತಾರೆ. ಆರ್ ನಿಮ್ಮ ನಾರ್ಮಲ್ ಹಾಸ್ಪಿಟಲ್ಗೆ ಹೋದರೆ ಕ್ಲೆನ್ಲಿನೆಸ್ ಅವೆಲ್ಲ ನಮಗೆ ಅಷ್ಟಾಗಿ ನಾವು ಅಂದ್ಕೊಳ್ಳೋಷ್ಟು ಸಿಗಲ್ಲ. ಸೊ ನನ್ನ ವಿಷಯದಲ್ಲಿ ಅಂದರೆ ನಾನು ಒಂದು ಮೀಡಿಯಮ್ ರೇಂಜ್ ಹಾಸ್ಪಿಟಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಲಕ್ಸುರಿ ಅನ್ನೋದು it is not for only for few days or some days. Luxury should be for life time. So ಅದಕ್ಕೆ ನಾನು ನಾರ್ಮಲ್ ರೇಂಜಲ್ಲೇ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ನನಗೆ ಟ್ರೀಟ್ಮೆಂಟು ಚೆನ್ನಾಗಿರಬೇಕು, ಪ್ಲಸ್ ನನಗೆ ಕ್ಲೆನ್ಲಿನೆಸ್ಸು ಇಂಪಾರ್ಟೆಂಟು. ಸೊ ನಾರ್ಮಲ್ ಹಾಸ್ಪಿಟಲಲ್ಲಿ ಅದೆಲ್ಲ ಸಿಕ್ಕಿದೆ ನನಗೆ ಆಲ್ರೆಡಿ ಫಸ್ಟ್ ಬೇಬಿ ಇದ್ದಾಗ. ಸೊ ನಾನು ಅದೇ ಸೇಮ್ ಹಾಸ್ಪಿಟಲ್ನೇ ಚೂಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ಸೆಕೆಂಡ್ ಬೇಬಿ ಮಾಡ್ಕೊಳ್ಳೋಕ್ಕೆ ಫಿನಾನ್ಷಿಯಲಿ ಸ್ಟೇಬಲ್ ಇದೀವಾ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಸೊ ಫಿನಾನ್ಷಿಯಲಿ ಸ್ಟೇಬಲ್ ಇದೀವಾ ಅನ್ನೋದು ಇಂಪಾರ್ಟೆಂಟ್ ಥಿಂಗೆ, ಬಟ್ ಅದು ಮೇಯ್ನ್ ಥಿಂಗ್ ಆಗಲ್ಲ. ಯಾಕಂದರೆ ನಮ್ಮ ಲೈಫ್ ಅನ್ನೋದು ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ, ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಲೈಫ್ ನಾವು ಇರೋವರೆಗೂ ಅದು ಇದ್ದಿದ್ದೇ ಅಲ್ವಾ? ಸೊ ಆದಷ್ಟು ನೀವು ಫಿನಾನ್ಷಿಯಲ್ ಓಕೆ, ಇವಾಗ ನೀವು ಅರ್ನ್ ಮಾಡ್ತಾ ಇರ್ತಾರೆ, ಇನ್ಕಮ್ ಬರ್ತಾ ಇರುತ್ತೆ ಅಂತ ಅಂದರೆ ಓಕೆ. ನೀವು ಇನ್ಕಮ್ ಬರ್ತಾ ಇರೋದ್ರಲ್ಲಿ ಸ್ವಲ್ಪ ಇನ್ಕಮ್ ಇನ್ಕ್ರೀಸ್ ಆಯಿತಾ, okay, you can plan for the second baby. ಯಾಕಂದರೆ ಸಮ್ ಇಷ್ಟು ಲ್ಯಾಕ್ಸ್ ಇಟ್ಕೊಂಡೆ ಅಥವಾ ಇಷ್ಟೊಂದು ದುಡ್ಡು ಇಟ್ಕೊಂಡೆ ನಾನು ಅಕೌಂಟಲ್ಲಿ Second baby ಪ್ಲ್ಯಾನ್ ಮಾಡ್ತೀವಿ ಅಂತ ಅಂದ್ಕೊಂಡಿರ್ಬೋದು, ಅಂದ್ಕೊಳ್ಳೋರು ಇರ್ತಾರೆ. ಸೊ ಯಾಕಂದರೆ ನಾವು ಆ ಟೈಮಲ್ಲಿ ಇವಾಗ ದುಡ್ಡು ಇಟ್ಕೊಂಡಿರ್ತೀವಿ, ಆ ಟೈಮಲ್ಲಿ ಹೇ ಪಾಪುನೂ ಬೇಡ ಅನ್ಸ್ಬೋದು ಅಥವಾ ಪಾಪು ಆಗದೇನೆ ಇರ್ಬೋದು. ಸೊ ಬೆಟರ್ ನಿಮಗೆ ಯಾವಾಗ ಓಕೆನೋ ಫೀಲ್ ಬರುತ್ತೆ, ಸ್ವಲ್ಪ ಸರ್ಟನ್ ಲೆವೆಲಲ್ಲಿ ಓಕೆನೋ ಫೀಲ್ ಬಂದಾಗ you can plan for the second baby. So ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿತ್ತು. So apart from all these questions, ನಾನು ಪರ್ಸ್ನಲಾಗಿ ಎಷ್ಟೆಲ್ಲ ಎಕ್ಸ್ಪೆನ್ಸಸ್ ಆಗುತ್ತೆ ಅಂತ ನಾನು ಲಿಸ್ಟ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒನ್ ಮಂತ್ಗೆ including medicine and doctor consultation 4 to 5K ಆಗುತ್ತೆ. ಆ್ಯಂಡ್ ನಿಮ್ಗೇನಾದರೂ ಸಮ್ ಮಂತ್ಸಲ್ಲಿ ಸ್ಕ್ಯಾನಿಂಗ್ ಕೂಡ ಬರೀತಾರೆ. ಸೊ ಅವಾಗ ನಿಮಗೆ 2Kವರೆಗೂ, 2000ವರೆಗೂ ಜಾಸ್ತಿ ಆಗ್ಬೋದು. ಸೊ ನಿಮಗೆ ಮಂತ್ಲಿ ಒಂದು 5,000 ಆದರೂ ಇರಲೇಬೇಕು. ಫಸ್ಟ್ ಸ್ಟಾರ್ಟಿಂಗ್ ಅವರು ಕ್ಯಾಲ್ಶಿಯಂ ಮತ್ತು ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾ ಇರ್ತಾರೆ. ಸೊ ಫಸ್ಟು ನಿಮ್ಮ ಪ್ರೆಗ್ನೆನ್ಸಿಲಿ 3 ಮಂತ್ಸ್ಗೆ I think TT injection ಕೊಡ್ತಾರೆ. ನನಗೆ Second pregnancy ಆಗಿರೋದ್ರಿಂದ TT injection ನನಗೆ ಡೈರೆಕ್ಟ್ 8 ಮಂತ್ಸ್ಗೆ ಕೊಡ್ತೀನಿ ಸಾಕು ಅಂತ ಹೇಳಿದ್ದಾರೆ. ಸೊ ನೀವು ಆದಷ್ಟು ಇವಾಗ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ ಇವಾಗ. ಸೊ ಕೋಲ್ಡ್ ಆಗಿದೆ ಅಂತ ನಾವು ಇವಾಗ ಮಾಮೂಲಿ ಕೋಲ್ಡ್ ಟ್ಯಾಬ್ಲೆಟ್ಸ್ ಏನು ತೊಗೊತೀವಿ ಅದನ್ನು ತೊಗೊಳಕ್ಕೆ ಹೋಗ್ಬಾರ್ದು. ಆ್ಯಕ್ಚುಲಿ ಹೋಮ್ ರೆಮಿಡೀಸೇ ನೋಡ್ಕೋಬೇಕು. ಯಾಕಂದರೆ ನಾವೇನು ಕನ್ಸ್ಯೂಮ್ ಮಾಡ್ತೀವಿ ಅದು ಬೇಬಿಗೂ ಹೋಗ್ತಾ ಇರುತ್ತೆ. ಸೊ ಆದಷ್ಟು ಎಕ್ಸ್ಟ್ರಾ ಮೆಡಿಸನ್ಸ್ನ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಆ್ಯಂಡ್ ಅಗೇನ್ ನಿಮ್ಗೆ ಏನು ಕಂಫರ್ಟಬಲ್ ಆಗಿರುತ್ತೆ ಅದನ್ನೇ ಡ್ರೆಸ್ ವೇರ್ ಮಾಡಿ. ಆ್ಯಂಡ್ ನಿಮ್ಗೆ ಏನು ಮಾಡಬೇಕು ಅನಿಸುತ್ತೆ ಅದನ್ನೇ ಮಾಡಿ. ಆ್ಯಕ್ಚುಲಿ ಹೆಣ್ಮಕ್ಳು ಯೂಶ್ವಲಿ ಕೆಲಸ ಮಾಡ್ಕೊಂಡೇ ಬಂದಿರ್ತೀವಿ, ಕೆಲಸ ಮಾಡ್ತಾನೆ ಇರ್ತೀವಿ ಇನ್ನು ಮುಂದಕ್ಕೂ. ಆ್ಯಕ್ಚುಲಿ ಇವಾಗ ಏನು ಪ್ರೆಗ್ನೆನ್ಸಿ ಟೈಮ್ ಅನ್ನೋದು ಏನಿರುತ್ತೆ, ಆ್ಯಕ್ಚುಲಿ ಅದು ನಮ್ಮ ಟೈಮು. ಆದಷ್ಟು ಎಂಜಾಯ್ ಮಾಡಿ. ನೀವು ಏನೇನು ಮಿಸ್ ಮಾಡ್ಕೊಂಡಿರ್ತೀರ ಟೈಮಲ್ಲಿ, ನಿಮ್ಮ ಬೇರೆ ಟೈಮಲ್ಲಿ ಅದನ್ನೆಲ್ಲ ಮಾಡಿ. ನನಗೆ ಆ್ಯಕ್ಚುಲಿ ಡ್ರಾಯಿಂಗ್ಸು ಅಥವಾ ಸಮ್ ಬುಕ್ಕಲ್ಲಿ ಏನಾದರೂ ಬರೀತಾ ಇರೋದಂದರೆ ತುಂಬ ಇಷ್ಟ. ಸೊ ಆ್ಯಕ್ಚುಲಿ ನನಗೆ ರಂಗೋಲಿ ಬಿಡ್ಸೋಣ, ಡಿಸೈನ್ ಬಿಡ್ಸೋಣ ಅಂತ ಅನಿಸ್ತು. ಸೊ ಅದನ್ನು ಬಿಡಿಸ್ತಾ ಕೂತಿದ್ದೆ, ಹಾಗೆ ಆನ್ಸರ್ ಕೂಡ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಮೋರ್ ಓವರ್ ನಿಮ್ಮ ಆದಷ್ಟು ನೀರು ಕುಡಿತಾ ಇರಿ. ನಾವು ಎಷ್ಟು ನೀರು ಕುಡಿತೀವೋ ಅಷ್ಟೇ ಒಳ್ಳೆಯದು. ಯಾಕಂದರೆ ಬೇಬಿ ಸುತ್ತ ನೀರು ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನನಗೆ ಫಸ್ಟ್ ಬೇಬಿ ಬಾಯ್ ಆಗಬೇಕು ಅಂತ ಇತ್ತು. ಸೊ ಅದಕ್ಕೆ ನಾನು ಏನೇನೆಲ್ಲ ಮಾಡಿದೆ, ಯಾವ ಪವರ್ಫುಲ್ ಮಂತ್ರ ಕೇಳಿದೆ, ಆ್ಯಂಡ್ ಚೀನೀಸ್ ಚಾರ್ಟ್ ಕೂಡ ರೆಫರ್ ಮಾಡಿದ್ದೆ. ಆ ಚಾರ್ಟ್ನ ಹೇಗೆ ನೋಡೋದು ಅಂತಲೂ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much.